ನಮಸ್ಕಾರ ವೀಕ್ಷಕರೇ, STAR74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ಉಚಿತ ಲ್ಯಾಪ್ಟಾಪ್ ವಿತರಣೆ ಕಾರ್ಯಕ್ರಮ ಶಿಕ್ಷಣ ಇಲಾಖೆಯ ವತಿಯಿಂದ ಶುಕ್ರವಾರ ಹಮ್ಮಿಕೊಂಡಿದ್ದ ಸರಳ ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಪ್ರತಿಭಾವಂತ ಮಕ್ಕಳಿಗೆ ಉಚಿತ ಲ್ಯಾಪ್ಟಾಪ್ಗಳನ್ನು ವಿತರಿಸಲಾಯಿತು. 2022-23ನೇ ಸಾಲಿನ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಮೊದಲು ಮೂರು ಹೆಚ್ಚು ಅಂಕ ಪಡೆದ ಸರ್ಕಾರಿ ಶಾಲೆಗಳ ಮೂರು ವಿದ್ಯಾರ್ಥಿಗಳಾದ ನಾಜ್ ಬಳ್ಳಾರಿ, ಕಾವ್ಯ ಕುಂಬಾರ್, ಸಮೀನಾ ನವಲೂರ್ಗೆ ವಿಧಾನಸಭೆ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದವರು ಲ್ಯಾಪ್ಟಾಪ್ಗಳನ್ನು ವಿತರಿಸಿದರು. ಶಹರ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಶಿಕ್ಷಣ ಸಂಯೋಜಕ ಕೆಎಫ್ ಜಾವೂರ್, ಆರ್ಎನ್ ಶೆಟ್ಟಿ, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿ ಶ್ರೀದೇವಿ ಲದ್ದಿಮಠ್, ಮದಾರ್ಮಡ್ಡಿ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರಾದ ಲಿಂಗರಾಜ್ ಅರ್ಕಸಾಲಿ, ಮೊಹಮ್ಮದ್ ಯೂನುಸ್ ಛಡಿದಾರ್ ಹಾಗೂ ಪಾಲಕರು ಉಪಸ್ಥಿತರಿದ್ದರು. ಈ ಬಾರಿ 2024 ಏಪ್ರಿಲ್ನಲ್ಲಿ ನಡೆದ ಪಿಯುಸಿ ದ್ವಿತೀಯ ಸೈನ್ಸ್ ಪರೀಕ್ಷೆಯಲ್ಲಿ ಪ್ರಣವ ಅಜಿತ್ ನರ್ಗುಂದ್ಕರ್ ಪ್ರತಿಶತ 91 ಅಂಕಗಳು ಹಾಗೂ ಮನ್ವಿತಾ ಕಲಾಲ್ ಪ್ರತಿಶತ 94 ಅಂಕ ಪಡೆದಿರುವ ನಿಯಮಿತ ಸಹಾಯ ಸಂಚಾರಿ ಪೊಲೀಸ್ ಅಧಿಕಾರಿ ವೀರೇಶ್ ಬಳ್ಳಾರಿ ಇವರು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಮಕ್ಕಳ ಪೋಷಕರಾದ ಶ್ರೀಕಾಂತ್ ದೇವಗಿರಿ, ಶ್ವೇತಾ ಹಾಗೂ ಮಗಳು ಋತಿಕಾ ಉಪಸ್ಥಿತರಿದ್ದರು. ನಿರಂತರವಾಗಿ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಧಾರವಾಡದ ಸಾರಸ್ವತಪುರದಲ್ಲಿ ಮನೆಯ ಗೋಡೆಯನ್ನು ಕುಸಿದು ಬಿದ್ದ ದೃಶ್ಯ ಕಂಡುಬಂದಿತು. ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಂದ ಕಿರುಕುಳ. ಹುಬ್ಬಳ್ಳಿ ಧಾರವಾಡ ಅನುದಾನ ರಹಿತ ಶಾಲೆಗಳ ಸಂಘಟನೆಗಳ ಮುಖ್ಯಸ್ಥರು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಅನಾವಶ್ಯಕ ಶಿಕ್ಷಣ ಇಲಾಖೆ ಕಿರುಕುಳ ನೀಡುವುದನ್ನು ನಿಲ್ಲಿಸಬೇಕು. ನ್ಯಾಯಾಲಯದಲ್ಲಿ ದಾವೆ ಇದ್ದಾಗೂ ಯಾರೋ ಕೇಳುವ ಮಾತಿಗೆ ಅನುದಾನ ರಹಿತ ಶಾಲೆಗಳಿಗೆ ಅನಾವಶ್ಯಕ ಮಾಹಿತಿ ಕೇಳುವುದು, ಕ್ರಮ ಕೈಗೊಳ್ಳುವುದಾಗಿ ಹೇಳುವ ಮಾತುಗಳನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಯಿತು. ಖಾಸಗಿ ಅನುದಾನ ರಹಿತ ಶಾಲೆಗಳ ಮಾಹಿತಿ ಕೇಳುವುದು, ಶಿಕ್ಷಕರಿಗೆ ಮೂಲ ವೇತನ ಕೊಡಿಸುವುದಾಗಿ ಹೇಳುತ್ತಾ ಶಿಕ್ಷಕರನ್ನು ಮತ್ತು ಶಿಕ್ಷಣ ಇಲಾಖೆಯನ್ನು ತಪ್ಪು ದಾರಿಗೆ ಎಳೆಯುತ್ತಿರುವ ವ್ಯಕ್ತಿಯ ಮೇಲೆ ಕ್ರಮ ಕೈಗೊಳ್ಳಲು ಆಗ್ರಹಿಸಲಾಯಿತು.
ಶೈಕ್ಷಣಿಕ ಪ್ರಗತಿಗೆ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳು ಬಹಳಷ್ಟು ಕೊಡುಗೆ ನೀಡುತ್ತಿದ್ದು, ಹೀಗೆ ಕಿರುಕುಳ ನೀಡುತ್ತಿರುವ ವ್ಯಕ್ತಿಯೋರ್ವ ಮಾತು ಕೇಳಿ ಶಿಕ್ಷಣ ಇಲಾಖೆ ಅಧಿಕಾರಿಗಳು ನಡೆದುಕೊಳ್ಳುವುದು ನಿಲ್ಲಿಸಬೇಕು ಮತ್ತು ಇಲಾಖೆಗೆ ಮತ್ತು ಶಾಲೆಗಳಿಗೆ ಕಿರುಕುಳ ನೀಡುತ್ತಿರುವ ವ್ಯಕ್ತಿಯನ್ನು ಹ್ಯಾಬಿಚುವಲ್ ಕಂಪ್ಲೇಂಟ್ದಾರನೆಂದು ಪರಿಗಣಿಸಿ ಅಂಥ ವ್ಯಕ್ತಿಯ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಹುಬ್ಬಳ್ಳಿಯಿಂದ ಮಹೇಂದ್ರ ಸಿಂಗೆ, ಜಯಪ್ರಕಾಶ್ ತೆಂಗಿನಕಾಯಿ, ಬಾಪನಾ ಶಂಕರ್ ಹಲ್ಗತ್ತಿ, ಎಸ್ಜಿ ಸಾಲಿಮಠ್, ಮಹಾವೀರ್ ಉಪಾಧ್ಯಾಯ, ಮುರಳೀಧರ್ ಬಾಬಾಜಿ, ವಿಶ್ವನಾಥ್ ರಾನಡೆ ಮುಂತಾದವರು ಭಾಗವಹಿಸಿದ್ದರು. ಗುತ್ತಿಗೆದಾರರ ಸಂಘದಿಂದ ಸಂಸದ ಶೆಟ್ಟರ್ಗೆ ಸನ್ಮಾನ. ಇತ್ತೀಚೆಗೆ ಸಂಸದ ಸದಸ್ಯರಾಗಿ ಆಯ್ಕೆಯಾದ ಜಗದೀಶ್ ಶೆಟ್ಟರ್ ಅವರನ್ನು ಉತ್ತರ ಕರ್ನಾಟಕ ಸಿವಿಲ್ ಗುತ್ತಿಗೆದಾರರ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಮಯದಲ್ಲಿ ಉತ್ತರ ಕರ್ನಾಟಕ ಸಿವಿಲ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಸುಭಾಷ್ ಪಾಟೀಲ್, ಲೋಕೋಪಯೋಗಿ ಇಲಾಖೆ ನಿವೃತ್ತ ಮುಖ್ಯ ಇಂಜಿನಿಯರ್ ಕೃಷ್ಣಾಜಿ ಚೌಹಾಣ್, ಮುರುಘಾಮಠ ಆಡಳಿತ ಮಂಡಳಿಯ ಸದಸ್ಯರಾದ ಶಿವಯೋಗಿ ಇಂಡಿ, ಉದ್ಯಮಿಗಳಾದ ಗಣೇಶ್ ಕದಂ ಇನ್ನಿತರರು ಉಪಸ್ಥಿತರಿದ್ದರು. ಎನ್ಸಿಸಿ ಕೆಡೆಟ್ಗಳ ವಾರ್ಷಿಕ ತರಬೇತಿ ಶಿಬಿರ. ಎನ್ಸಿಸಿ ಕೆಡೆಟ್ಗಳ ವಾರ್ಷಿಕ ತರಬೇತಿ ಶಿಬಿರವು ಎಟಿಸಿ 5 ಜುಲೈ 2024ರಂದು ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ 28ನೇ ಕರ್ನಾಟಕ ಬಟಾಲಿಯನ್ ಕಮಾಂಡಿಂಗ್ ಆಫೀಸರ್ ಆದ ಕರ್ನಲ್ ದೀಪಕ್ ಜಿಂದಾಲ್ ಅವರು ಉದ್ಘಾಟನಾ ಭಾಷಣದೊಂದಿಗೆ ಪ್ರಾರಂಭವಾಯಿತು. 28ನೇ ಕರ್ನಾಟಕ ಬಟಾಲಿಯನ್ ಶಿಬಿರವನ್ನು ನಡೆಸುತ್ತಿದ್ದು, ಕಮಾಂಡಿಂಗ್ ಆಫೀಸರ್ 28 ಕರ್ನಾಟಕ ಬಟಾಲಿಯನ್ ಎನ್ಸಿಸಿ ಹುಬ್ಬಳ್ಳಿಯ ಕರ್ನಲ್ ದೀಪಕ್ ಜಿಂದಾಲ್ ಹಾಗೂ ವಿವಿಧ ಎನ್ಸಿಸಿ ಅಧಿಕಾರಿಗಳ ನೇತೃತ್ವದಲ್ಲಿ ವಿವಿಧ ಸಂಸ್ಥೆಗಳ ಸುಮಾರು 500 ಕ್ಯಾಡೆಟ್ಗಳು ಶಿಬಿರದ ಭಾಗವಾಗಿದ್ದಾರೆ. ಕ್ಯಾಡೆಟ್ಗಳಿಗೆ ಶಸ್ತ್ರಾಸ್ತ್ರ ತರಬೇತಿ, ನಕ್ಷೆ ಓದುವಿಕೆ, ಫೀಲ್ಡ್ ಕ್ರಾಫ್ಟ್, ಬಟಾಲಿಯನ್ ಕ್ರಾಫ್ಟ್ ಮತ್ತು ರಾಷ್ಟ್ರೀಯ ಏಕೀಕರಣ, ವಿಪತ್ತು ನಿರ್ವಹಣೆ, ಸೈಬರ್ ಭದ್ರತೆ, ಅಗ್ನಿಶಾಮಕ ಮುಂತಾದ ಸಾಮಾನ್ಯ ವಿಷಯಗಳ ವಿವಿಧ ಮಿಲಿಟರಿ ವಿಭಾಗದಲ್ಲಿ ತರಬೇತಿ ನೀಡಲಾಗುತ್ತದೆ. ಈ ಶಿಬಿರದ ಪ್ರಯತ್ನವು ಖಚಿತಪಡಿಸಿ ಮತ್ತು ಶಿಸ್ತಿನ ನಾಗರಿಕರಾಗುತ್ತಾರೆ.